ಇಷ್ಟು ದಿನ ಗಂಧ ಕಡಿತಿದ್ವಿ, ಇವತ್ತು ಆನೆ ದಂತ ಕಡ್ದು ದಂತಕತೆ ಬರೆಯೋಣ.
ತಾಯಿ ಚಾಮುಂಡೇಶ್ವರಿ ವರಪುತ್ರ ಅರ್ಜುನ ಕಣೋ ಇವನು. ಅಂಬಾರಿ ಮೇಲೆ ತಾಯಿನ ಮೆರೆಸೋದು ಗೊತ್ತು, ಕಾಡಿನ ತಂಟೆಗೆ ಬರೋ ನಿಮ್ಮಂತವ್ರನ್ನ ಭೂಗರ್ಭ ತುಳಿಯೋದು ಗೊತ್ತು. ಮದ ಬಂದಿರೋ ಮದ್ದಾನೆಗಳ ಮದ ಇಳಿಸೋ ಮಾವುತ ಕಣೋ ನಾನು.
ಮುಂಚಿತವಾಗಿ ಎಲ್ಲ ಚಿತ್ರತಂಡದವರಿಗೆ ಪ್ರಥಮ್ ಅವರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೇನಿದ್ರು ಪ್ರಥಮ್ ಅವರು ಮಾತಾಡ್ತಾರೆ, ಪ್ರಥಮ್ ಅವರು ಮಾತಾಡ್ತಾರೆ, ಸುಧಾ ಬರಗೂರು ಮೇಡಮ್ ಅವರು ಮಾತಾಡ್ತಾರೆ. ನೃತ್ಯ ಇದೆ. ಶ್ರೀಮತಿ ಸುಧಾ ಬರಗೂರು ಅವರ ಭಾಷಣವನ್ನು ಕೇಳಲಿಕ್ಕೆ ತಾವೆಲ್ಲರೂ ಬಹಳಷ್ಟು ಜನ ಬಂದಿದ್ದೀರಿ. ದಯವಿಟ್ಟು ಯಾರು ವೇದಿಕೆ ಮೇಲೆ ಗಣ್ಯರು ಯಾರು ಮಾತಾಡಲ್ಲ, ಹಾಗಾಗಿ ನಿಮಗೆ ಬೋರ್ ಹೊಡಿಸಲ್ಲ ಅಂತ ಹೇಳ್ತಾ, ಈಗ ನಾವು ಸಾಂಕೇತಿಕವಾಗಿ ಗಣ್ಯರಿಗೆ ನಾವು ಸನ್ಮಾನ ಮಾಡುವಂಥದ್ದು ನಮ್ಮ ಕರ್ತವ್ಯ.